ಶಾಂತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ದೇವಸ್ಥಾನದಲ್ಲಿ ಮಹಾ ಮಂಗಳಾರತಿ ಆಗುತ್ತೆ. ಅದಾದಮೇಲೆ ಭಜನ, ಎಲ್ಲರೂ ಭಕ್ತಜನಗಳು ಎಲ್ಲ ಬಂದು ಇಲ್ಲಿ ಭಜನ ಮಾಡ್ತಾ ಇದ್ದಾರೆ.
ಊಟ ಉಪಚಾರಗಳು ಸಹ ಇಲ್ಲಿ ದಿನನಿತ್ಯ ನಡೀತಾ ಇದೆ.
ಕಳೆದ ವರ್ಷವರೆಗೆ ನಲವತ್ತೊಂದು ದಿವಸದ ಅನ್ನದಾನ ಮಾತ್ರ ಇತ್ತು. ಈ ವರ್ಷದಿಂದ ಅದು ಅರವತ್ತು ದಿವಸವಾಗಿ ನಾವು ಮಾಡ್ತಾ ಇದ್ದೀವಿ.
ದಕ್ಷಿಣ ಭಾರತದಲ್ಲಿ ದೇವರ ನಾಡು ಅಂತ ಕರೆಯಲ್ಪಡುವಂತಹ ಶಬರಿಮಲೆಯಲ್ಲಿ ಕಾರ್ತೀಕ ಮಾಸದಿಂದ ಆರಂಭವಾಗುವಂತಹ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಅಂದ್ರೆ ಮಾಲಾಧಾರಿ ಸ್ವಾಮೀಜಿಗಳು ಎಲ್ಲರೂ ಕೂಡ ಭಗವಂತನ ದರ್ಶನಕ್ಕೆ ದಟ್ಟ ಕಾನನದ ನಡುವೆ ನಡೆಸಿರುವಂತಹ ಹರಿಹರ ಸುತ ಸ್ವಾಮಿ ಅಯ್ಯಪ್ಪನನ್ನ ಕಣ್ತುಂಬಿಕೊಳ್ಳಲು ಅತ್ಯಂತ ಕಠಿಣವಾದಂತಹ ವ್ರತಗಳನ್ನು ಆಚರಿಸಿ ತೆರಳುತ್ತಾರೆ. ಹಾಗೆಯೇ ಇಲ್ಲಿ ಮೂರು ದಿನ, ಐದು ದಿನ, ಒಂಬತ್ತು ದಿನ, ಇಪ್ಪತ್ತ ಒಂದು ದಿನ, ಹಾಗೆ ನಲವತ್ತೊಂದು ದಿನ, ನಲವತ್ತ ಎಂಟು ದಿನ ಹೀಗೆ ಮಾಲಾಧಾರಿಗಳಾಗುವಂತಹ ಅಂದ್ರೆ ಸ್ವಾಮಿಗಳು ಎಲ್ಲರೂ ಕೂಡ ಸೂರ್ಯೋದಯಕ್ಕೂ ಮುನ್ನ ಸೂರ್ಯಾಸ್ತದ ನಂತರ ತಣ್ಣೀರಿನ ಸ್ನಾನವನ್ನ ಮಾಡಿ ಭಜನೆಯನ್ನ ಮಾಡಿ ಭಗವಂತನನ್ನ ನಾಮಸ್ಮರಣೆಯನ್ನ ಮಾಡ್ತಾ ಪ್ರತಿಯೊಬ್ಬರನ್ನು ಅವರು ಸಂಬೋಧಿಸುವಾಗ ಸ್ವಾಮಿ ಅಂತಲೇ ಸಂಬೋಧಿಸ್ತಾರೆ. ಮತ್ತು ಯಾರು ಮಾಲಾಧಾರಿ ವ್ಯಕ್ತಿಗಳಿರ್ತಾರೆ ಅವರನ್ನ ಜನಸಾಮಾನ್ಯರು ಕೂಡ ಸ್ವಾಮಿ ಅಂತಲೇ ಸಂಬೋಧಿಸ್ತಾರೆ. ಈ ರೀತಿಯಾದಂಥ ವ್ರತಾಚರಣೆಯನ್ನ ಬಹುಶಃ ನಾವು ಶಬರಿಮಲೆ ಸ್ವಾಮಿ ಅಯ್ಯಪ್ಪನಲ್ಲಿ ಬಿಟ್ರೆ ಯಾವುದೇ ಮಂದಿರಗಳಿಗೆ ತೆರಳಿದಾಗ ನಾವು ಅವರನ್ನ ಹೆಸರಿಂದಲೇ ಕರಿತೇವೆ. ಅಂತಹ ಒಂದು ಶಕ್ತಿಯುತವಾದಂಥ ನಾಮಸ್ಮರಣೆ ಸ್ವಾಮಿ ಅಯ್ಯಪ್ಪನಲ್ಲಿ. ಈ ರೀತಿಯಾದಂಥ ಕಠಿಣವಾದಂಥ ವ್ರತಗಳನ್ನು ಆಚರಿಸ್ಕೊಂಡು ಹೋಗ್ತಾರೆ. ಅದೇ ರೀತಿ ಆನೇಕಲ್ ತಾಲೂಕಿನ ಶಬರಿಮಲೆ ಅಂತಲೇ ಕರೆಯಲ್ಪಡುವಂತಹ ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಪ್ರತಿ ವರ್ಷವೂ ಕೂಡ ಯಾವಾಗ ಶಬರಿಮಲೆಯಲ್ಲಿ ಮಂಡಲ ಪೂಜೆ ಆರಂಭವಾಗುತ್ತೋ ಆಗ ಇಲ್ಲಿಯೂ ಕೂಡ ಮಂಡಲ ಪೂಜೆ ಆರಂಭವಾಗುತ್ತೆ. ಈ ಹಿಂದೆ ನಲವತ್ತ ಒಂದು ದಿನಗಳ ಕಾಲ ಅನ್ನದಾಸೋಹ ನಡೆಯುತ್ತಿತ್ತು. ಈ ಬಾರಿ ಅರವತ್ತು ದಿನಗಳ ಕಾಲ ಬೆಳಗ್ಗೆ, ಮಧ್ಯಾಹ್ನ, ಸಂಜೆಯ ವೇಳೆಯಲ್ಲಿ ಭಗವಂತನ ವಿಶೇಷವಾದಂತಹ ಪೂಜೆಗಳು, ಬಂದಂತ ಭಕ್ತರಿಗೆ ವಿಶೇಷವಾದಂಥ ಅನ್ನದಾಸೋಹ ಕಾರ್ಯಕ್ರಮಗಳು ಕೂಡ ನಿರಂತರವಾಗಿ ಹಲವು ದಶಕಗಳಿಂದಲೂ ಕೂಡ ನಡೆಯುತ್ತಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಡಿಸೆಂಬರ್ ಹನ್ನೊಂದರಂದು ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿರುವಂತಹ ಮದನ್ ರವರ ಧರ್ಮಪತ್ನಿ ಮಂಜುಳಾ ಮತ್ತು ಮದನ್ರ ಕುಟುಂಬದಿಂದ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳು ಆಯೋಜನೆಗೊಂಡಿದ್ದವು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಸ್ವಾಮಿ ಒಂದು ಕಡೆ ಹೋಗಿ ನೀನು.
ಸ್ವಾಮಿ ಶರಣಂ. ಇಲ್ಲಿ ನೈವೇದ್ಯ ನಡೀತಾ ಇದೆ ಸ್ವಾಮಿಗಳಿಗೆ. ಯಾರು ಮಾತಾಡಬಾರ್ದು, ಸೈಲೆಂಟ್ ಆಗಿರ್ಬೇಕು. ಪೂಜೆ ನಡೀತಾ ಇದೆ, ಯಾರು.
ಪ್ರಭುವನೇ, ಮಾಳಿಗಪುರತ್ತಮ್ಮ ವಿನೋದ ಮಾದಾವೇ, ಹರಿಹರ ಪ್ರಭುವೇ, ಅನಾಥ ರಕ್ಷಕನೇ, ಆಪದ್ಬಾಂಧವನೇ, ನೈಯಭಿಷೇಕ ಪ್ರಿಯನೇ, ಕರ್ಪೂರ ಪ್ರಿಯನೇ, ಓಂ ಶ್ರೀ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ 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 ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ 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 ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಓಂ ಶ್ರೀ ಸ್ವಾಮಿ ಪ್ರಭುವನೇ, ಮಾಳಿಗಪುರತ್ತಮ್ಮ ವಿನೋದ ಮಾದಾವೇ, ಅನಾಥ ರಕ್ಷಕನೇ, ಆಪದ್ಬಾಂಧವನೇ, ನೈಯಭಿಷೇಕ ಪ್ರಿಯನೇ, ಕರ್ಪೂರ ಪ್ರಿಯನೇ, ಓಂ ಶ್ರೀ ಸ್ವಾಮಿ ಅಯ್ಯಪ್ಪ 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 ಸ್ವಾಮಿಯೇ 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 ಅಯ್ಯಪ್ಪ.
ಇಪ್ಪತ್ತೈದು ವರ್ಷದಿಂದ ನಮ್ಮ ದೇವಸ್ಥಾನದಲ್ಲಿ ನಲವತ್ತೊಂದು ದಿವಸ ಅನ್ನದಾನ ನಡೀತಾ ಇತ್ತು. ಈ ವರ್ಷ ಅರವತ್ತು ದಿವಸವಾಗಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳ ಕೋರಿಕೆಗೆ ತಕ್ಕಂತೆ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮೂರು ವೇಳೆ ಅನ್ನದಾನ ಮತ್ತು ಅರವತ್ತು ದಿವಸ ಮಕರ ಜ್ಯೋತಿವರೆಗೂ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಅನ್ನದಾನಕ್ಕೆ ಅಕ್ಕಿ, ತರಕಾರಿ, ಬೇಳೆ, ಎಣ್ಣೆ ಇಂಥ ಪದಾರ್ಥಗಳು ದಾನವಾಗಿ ನೀಡೋರು.
ಹೀಗೆ ಮಾಲಾಧಾರ ಸ್ವಾಮೀಜಿಗಳಿಗೆ ವಿಶೇಷವಾದಂತಹ ಪೂಜೆಗಳು ಹಾಗೆ ವಿಶೇಷವಾದಂತಹ ಕಾರ್ಯಕ್ರಮಗಳು ನಡೆಯುತ್ತವೆ. ಹಾಗೂ ಇಲ್ಲಿ ಮಾಲೆಯನ್ನ ಧರಿಸುವವರು ಕೂಡ ಬಂದು ಈ ಒಂದು ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಧರಿಸಬಹುದಾಗಿದೆ. ಇರುಮುಡಿಯನ್ನು ಕೂಡ ಇಲ್ಲೇ ಕಟ್ಟಿ ಶಬರಿಮಲೆಗೆ ತೆರಳಬಹುದಾಗಿದೆ. ಇರುಮುಡಿಯನ್ನ ಕಟ್ಟುವಂತಹ ಸಂದರ್ಭದಲ್ಲಿ ವಿಶೇಷವಾದಂತಹ ಭಜನೆ, ನಾಮಸ್ಮರಣೆಗಳು, ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹುಬ್ಬಳ್ಳಿಯಲ್ಲಿ ಇರುವುದು ಸಿದ್ಧಾರೂಢ ಸ್ವಾಮಿ. ರಂಗ ರಂಗ ಓಡಿ ಬಾ ಪಾಂಡುರಂಗ ಓಡಿ ಬಾ, ರಂಗ ರಂಗ ಓಡಿ ಬಾ ಪಾಂಡುರಂಗ ಓಡಿ ಬಾ. ತಿರುಪತಿಯಲ್ಲಿ ಇರುವುದು ಬಾ ಪಾಂಡುರಂಗ ಓಡಿ ಬಾ, ರಂಗ ರಂಗ ಓಡಿ ಬಾ ಪಾಂಡುರಂಗ ಓಡಿ ಬಾ. ಎರುಮಲೆಯಲ್ಲಿ ಇರುವುದು ಸ್ವಾಮಿ
ಜಡೆಲ್ಲ ಕವರ್ ಮಾಡು, ಜಡೆಲ್ಲ ಕವರ್ ಮಾಡು, ಕವರ್ ಆಗಿದೆ.
ಓಡಿ ಬಾ ಸ್ವಾಮಿ. ರಂಗ ರಂಗ ಓಡಿ ಬಾ ಪಾಂಡುರಂಗ ಓಡಿ ಬಾ, ರಂಗ ರಂಗ ಓಡಿ ಬಾ ಪಾಂಡುರಂಗ ಓಡಿ ಬಾ, ರಂಗ ರಂಗ ಓಡಿ ಬಾ ಸ್ವಾಮಿ, ರಂಗ ರಂಗ ಓಡಿ ಬಾ ಪಾಂಡುರಂಗ ಓಡಿ ಬಾ, ರಂಗ ರಂಗ ಶ್ರೀ ಸ್ವಾಮಿ ಸ್ವಾಮಿ ಅಯ್ಯಪ್ಪ ತಲೆ ಮೇಲೆ ನಿನ್ನ ಇರುಮುಡಿಯು ಇರಲು ಸ್ವಾಮಿ ಅಯ್ಯಪ್ಪ ಕಲ್ಲು ಮುಳ್ಳೆಲ್ಲ ಕಾಗೆ ಹೂಗಳು ಏರಿ ಮೇಲೆ ಆನಂದ.
ಕೃಪಾಪೋಷಕ್ಕೆ ಮತ್ತು ಅವರ ಆಶೀರ್ವಾದ ಇರಲಿ ಅಂತ ಮೊದಲಿಗೆ ಹೇಳ್ತಾ, ಏನು ಶಾಂತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಸುಮಾರು ಒಂದು ಐದು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರೂ ಬೇರೆ ಬೇರೆ ಊರುಗಳಿಂದ ಬಂದೂ ಸಹ ಇಲ್ಲಿ ದೇವರ ಪ್ರಸಾದ ಅಂತ ತಿಂತಾ ಹೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ಏನಪ್ಪ ಅಂತಂದರೆ ಇದೇ ಇದರದೇ ಆದಂಥ ಒಂದು ವೈಶಿಷ್ಟ್ಯ, ಒಂದು ವಿಭಿನ್ನವಾದಂತಹ ಒಂದು ಊಟ ಉಪಚಾರಗಳು ಸಹ ಇಲ್ಲಿ ದಿನನಿತ್ಯ ನಡೀತಾ ಇದೆ. ಇದಕ್ಕೆ ಈ ಸ್ವಾಮಿಗಳು ಹಲವಾರು ವ್ಯಕ್ತಿಗಳನ್ನು ಇಲ್ಲಿ ಕರೆದು ಈ ನಾವು ಈ ಥರ ಅನ್ನದಾನ ಮಾಡ್ತಾಯಿದ್ದೀವಿ ಅಂತ ಹೇಳಿ, ಮತ್ತು ಯಾರೂ ಭಕ್ತಾದಿಗಳು ಕೊಡದಂಥ ಸಂದರ್ಭದಲ್ಲಿ ಅವರ ಒಂದು ಆಶ್ರಮದಿಂದನೇ ಬ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಊಟ ಉಪಚಾರವನ್ನು ಭಾರಿ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿ ಕೊಡ್ತಾಯಿದ್ದಾರೆ. ಮತ್ತು ಇದು ಮುಂದಿನ ದಿನಗಳಲ್ಲಿ ಏನು ಕೇರಳದಲ್ಲಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಲ್ಲಿ ಮೊದಲಿಗೆ ಇದೆ, ಇದು ಮುಂದಿನ ದಿನಗಳಲ್ಲಿಯೂ ಸಹ ಈ ಎರಡನೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂತ ಪ್ರಸಿದ್ಧಿ ಆಗ.
ಇನ್ನು ಈ ಒಂದು ಕಾರ್ಯಕ್ರಮದ ಬಗ್ಗೆ ಇಲ್ಲಿನ ಶಾಂತಾನಂದ ಸ್ವಾಮೀಜಿಗಳು ವಿವರಿಸಿದ್ದು ಹೀಗೆ.
ಇದು ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮತ್ತು ಶ್ರೀ ರಾಮದಾಸ ಆಶ್ರಮ ಮಂಡಲಕಾಲ ಪೂಜಾ ಮಹೋತ್ಸವ ನಡೀತಾ ಇದೆ. ಮೂರು ವಾರ ಆಯಿತು. ಮೂರು ಟೈಮಲ್ಲಿ ಕೂಡ ಈ ಸಾರಿ ಅರವತ್ತು ದಿವಸಗಳ ಅನ್ನದಾನ ನಡೀತಾ ಇದೆ. ಡೈಲಿ ಪೂಜಾ ಐದು ಗಂಟೆಗೆ ಬೆಳಿಗ್ಗೆ ಶುರುವಾಗುತ್ತೆ, ಒಂದು ಗಂಟೆವರೆಗೆ ದೇವಸ್ಥಾನ ಓಪನ್ ಇರುತ್ತೆ. ಮತ್ತು ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಈ ದೇವಸ್ಥಾನ ಓಪನ್ ಇರುತ್ತೆ. ಸಾಯಂಕಾಲ ಆರೂವರೆಗೆ ದೇವಸ್ಥಾನದಲ್ಲಿ ಮಹಾ ಮಂಗಳಾರತಿ ಆಗುತ್ತೆ. ಅದಾದಮೇಲೆ ಭಜನ, ಎಲ್ಲರೂ ಭಕ್ತಜನಗಳು ಎಲ್ಲ ಬಂದು ಇಲ್ಲಿ ಭಜನ ಮಾಡ್ತಾ ಇದ್ದಾರೆ. ಎಲ್ಲರೂ ಬರಬಹುದು. ಈ ಅನ್ನದಾನ ಕಾರ್ಯಕ್ರಮಕ್ಕೆ ಏನಾದರೆ ಡೊನೇಷನ್ ಮಾಡಬೇಕಂದ್ರೆ ನೀವು ಮಾಡ್ಬೋದು, ಬುಕ್ಕಿಂಗ್ ಮಾಡ್ಬೋದು. ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಎಲ್ಲರಿಗೂ ಅವಕಾಶ ಅವಕಾಶ ಸಿಗುತ್ತೆ. ಕಳೆದ ವರ್ಷವರೆಗೆ ನಲವತ್ತೊಂದು ದಿವಸದ ಅನ್ನದಾನ ಮಾತ್ರ ಇತ್ತು. ಈ ವರ್ಷದಿಂದ ಅದು ಅರವತ್ತು ದಿವಸವಾಗಿ ನಾವು ಮಾಡ್ತಾ ಇದ್ದೀವಿ. ಈ ದಿವಸ ಅನ್ನದಾನ ಶ್ರೀ ಮಂಜುಳಾ ಮದನ್ ಆ್ಯಂಡ್ ಫ್ಯಾಮಿಲಿ ಅವರು, ಶ್ರೀ ಮದನ್ ಅವರು ಶಾಂತಿಪುರ ಪಂಚಾಯತ್ ಅಧ್ಯಕ್ಷರು. ಅವರು ಇಲ್ಲಿ ಬರುವವರು, ಇಲ್ಲಿ ದೇವಸ್ಥಾನಕ್ಕೆ ಬಂದು ಬೇಕಾದಷ್ಟು ಸೇವೆಗಳೆಲ್ಲ ಮಾಡುವವರು. ಅವರ ಒಂದು ಸೇವೆ ಈ ಊರಲ್ಲಿ, ಈ ಗ್ರಾಮ ಪಂಚಾಯತಕ್ಕೆ ತುಂಬ ವ್ಯಾಲ್ಯೂ ಇದೆ. ಅವರೇ ಇವತ್ತು ಅನ್ನದಾನವನ್ನು ಮಾಡಿರೋದು. ಅವರಿಗೆ ಭಗವಂತರು ಆಶೀರ್ವಾದ, ಅನುಗ್ರಹ, ಕುಟುಂಬಕ್ಕೆ ಎಲ್ಲ ಆಯುಸ್ಸು ಅನುಗ್ರಹ ಎಲ್ಲ ಕೊಡಲಿ ಎಂಬ ಪ್ರಾರ್ಥನೆ.
ಹಲವು ದಶಕಗಳಿಂದಲೂ ಕೂಡ ನಿರಂತರವಾಗಿ ನಡೆಯುತ್ತಿದೆ. ನೀವು ಕೂಡ ಈ ಒಂದು ಅನ್ನದಾಸೋಹದಲ್ಲಿ ಪಾಲ್ಗೊಳ್ಳಬೇಕು ಅಥವಾ ಅನ್ನದಾಸೋಹವನ್ನ ಮಾಡಬೇಕು ಅಂದ್ರೆ ಇಲ್ಲಿನ ಆಡಳಿತ ಮಂಡಳಿಯನ್ನ ಸಂಪರ್ಕಿಸಬಹುದಾಗಿದೆ.